ಹಲೋ ಎವ್ರಿವನ್, ಇವತ್ತಿನ ಕತೆ ಕೇಳೋಕ್ಕೆ ಎಲ್ಲರೂ ತಯಾರಿದ್ದೀರಾ? ಇವತ್ತಿನ ಕತೆ ಬಂದು ಸೇಮ್ ammahelidaentusullugalu ಎನ್ನುವಂತಹ ಬುಕ್ಕಿನಿಂದಲೇ ತೆಗೆದುಕೊಂಡಿದ್ದೇನೆ. ರಾಯರು ರಾತ್ರಿ ಹೊತ್ತೇ ಮನೆಗೆ ಬಂದದ್ದೇಕೆ ಅನ್ನುತ್ತಾ. ಅವರಿಗೆ ಆಗಷ್ಟೇ ಮದುವೆಯಾಗಿರುತ್ತದೆ. ಹೆಂಡತಿ ತವರಿನಲ್ಲಿರುತ್ತಾಳೆ. ಅಂಥ ಸಂದರ್ಭದಲ್ಲಿ ಮಾವನ ಮನೆಗೆ ಹೊರಟು ನಿಂತ ಅಳಿಯಂದಿರ ಮನಸ್ಥಿತಿ ಹೇಗಿರುತ್ತದೆ? ಒಂದೇ ಮಾತಲ್ಲಿ ಹೇಳಿಬಿಡುವುದಾದರೆ ಅವರ ಮನಸ್ಸಿನ ತುಂಬ ಆಸೆಗಳಿರುತ್ತವೆ, ನೂರು ಬಗೆಯ ಕನಸುಗಳಿರುತ್ತವೆ, ಒಂದಷ್ಟು ಕಲ್ಪನೆಗಳಿರುತ್ತವೆ, ಹೆಂಡತಿಯ ಮುಂದಷ್ಟೇ ಬಯಲಾಗುವ ಗುಟ್ಟುಗಳಿರುತ್ತವೆ, ವಾಂಛೆಗಳಿರುತ್ತವೆ. ರಾತ್ರಿಯ ಏಕಾಂತದಲ್ಲಿ ಪಿಸುಗುಡಲೆಂದೇ ಕಲಿತ ಒಂದೆರಡು ಪೋಲಿ ಮಾತುಗಳಿರುತ್ತವೆ. ಅವನ್ನೆಲ್ಲ ಎದೆಯೊಳಗೆ ಬಚ್ಚಿಟ್ಟುಕೊಂಡೇ ಈ ಅಳಿಯ ದೇವರುಗಳು ಹೆಂಡತಿಗೆಂದು ಮಲ್ಲಿಗೆ ಖರೀದಿಸುತ್ತಾರೆ, ಸಂಪಿಗೆಯ ಎಸಳನ್ನು ಜೊತೆಗಿಡಿ ಎನ್ನುತ್ತಾರೆ, ಅವಳಿಗಿಷ್ಟವಾದ ತಿಂಡಿ ಖರೀದಿಸುತ್ತಾರೆ. ಇವೆಲ್ಲ ಅವಳಿಗಿಷ್ಟ ಎಂಬ ನಂಬಿಕೆಯಲ್ಲೇ ಇನ್ಯಾವುದೋ ಉಡುಗೊರೆಗೂ ಹಣ ಚೆಲ್ಲುತ್ತಾರೆ. ಮಾವನ ಮನೆಯ ಮುಂದೆ ಒಂದಿಷ್ಟು ಜೋರಾಗಿ ಕಾಣಬೇಕೆಂಬ ಉದ್ದೇಶದಿಂದ ಒಂದಿಷ್ಟು ಸ್ನೋ ಪೌಡರು ಬಳಿದುಕೊಂಡು ಸಿಂಗಾರ ಬಂಗಾರವಾಗಿ ಕಡೆಗೊಮ್ಮೆ ಹೊರಟೇ ಬಿಡುತ್ತಾರೆ. ಹೀಗೆ ನೂರೆಂಟು ಪೂರ್ವ ಸಿದ್ಧತೆಗಳೊಂದಿಗೆ ಹೊರಟ ಅಳಿಯ ದೇವರು ಮಾವನ ಮನೆಯನ್ನು ತಲುಪಿದ್ದಾದರೂ ಹೇಗೆ ಮತ್ತು ಯಾವಾಗ ಎಂಬ ಎರಡನೇ ತುಂಟ ಪ್ರಶ್ನೆಯನ್ನು ನಾವು ಕೇಳುವ ಮೊದಲೇ ಕೇಜಿಗಟ್ಟಲೆ ಮಾದಕತೆ, ಮೋಹ, ಮಾಯೆ, ಅರೆಪಾವಿನಷ್ಟು ಪೋಲಿತನ, ಚಟಾಕು ನಾಚಿಕೆ, ಮುಷ್ಟಿ ತುಂಟತನವನ್ನು ಕೊರಳಲ್ಲಿ ತುಂಬಿಕೊಂಡೇ ರತ್ನಮಾಲಾ ಪ್ರಕಾಶ್ ಹಾಡುತ್ತಾರೆ. ರಾಯರು ಬಂದರು ಮಾವನ ಮನೆಗೆ ರಾತ್ರಿಯಾಗಿತ್ತು, ಹುಣ್ಣಿಮೆ ಹರಿಸಿದ ಬಾನಿನ ನಡುವೆ ಚಂದಿರ ಬಂದಿತ್ತು, ತುಂಬಿದ ಚಂದಿರ ಬಂದಿತ್ತು. ರಾಯರು ಬಂದರು ಮಾವನ ಮನೆಗೆ ಎಂಬ ಸಾಲಿನಲ್ಲಿ ಸಲೀಸು ರಾಗ ರಾತ್ರಿಯಾಗಿತ್ತು ಎನ್ನುವಾಗ ಮಾತ್ರ ಹಾಗೆ ಒಮ್ಮೆ ಬಾಗುತ್ತದೆ, ಬಳುಕುತ್ತದೆ. ಐದೇ ಅಕ್ಷರಗಳ ಆ ಪದವನ್ನು ರತ್ನಮಾಲಾ ಬೇಕೆಂದೇ ಸ್ವಲ್ಪ ದೀರ್ಘವಾಗುವಂತೆ ಹಾಡಿದ್ದಾರೆ ಅನಿಸುತ್ತದೆ. ಆ ಮೂಲಕ ರಾತ್ರಿ ಎಂಬುದು ದಂಪತಿಗಳ ಪಾಲಿಗೆ ಯಾವತ್ತೂ ದೀರ್ಘವಾಗಿಯೇ ಇರಬೇಕು ಎಂಬ ಸಂದೇಶವು ಈ ಹಾಡಿನ ಹಿಂದಿದೆಯೇನೋ ಅನಿಸಿ ಖುಷಿಯಾಗುತ್ತದೆ. ಈ ಸಂಭ್ರಮದ ಮಧ್ಯೆ ಹಾಡು ಮುಂದುವರಿಯುತ್ತದೆ. ಮಾವನ ಮನೆಯಲ್ಲಿ ಮಲ್ಲಿಗೆ ಹೂಗಳ ಪರಿಮಳ ತುಂಬಿತ್ತು, ಬಾಗಿಲ ಬಳಿ ಕಾಲಿಗೆ ಬಿಸಿರಿ ಕ್ಷಮಿಸಿ, ಬಾಗಿಲ ಬಳಿ ಕಾಲಿಗೆ ಬಿಸಿ ನೀರಿನ ತಂಬಿಗೆ ಬಂದಿತ್ತು, ಒಳಗಡೆ ದೀಪದ ಬೆಳಕಿತ್ತು.
ಈ ಮಧುರ ಹಾಡಿನ ಮಧ್ಯೆ ಕಳೆದು ಹೋಗುತ್ತಿದ್ದ ಸಂದರ್ಭದಲ್ಲಿಯೇ ಹೊಳೆದದ್ದು ಈ ಪ್ರಶ್ನೆ. ಅಲ್ಲ, ಈ ರಾಯರು ಅರ್ಥಾತ್ ಅಳಿಯ ದೇವರು ಮಾವನ ಮನೆಗೆ ಅದೇಕೆ ರಾತ್ರಿಯ ಹೊತ್ತಲ್ಲೇ ಬಂದರು? ಹೆಂಡತಿಯನ್ನು ನೋಡಬೇಕು, ಅವಳೊಂದಿಗೆ ಮಾತಾಡಬೇಕು, ಅವಳಿಗಷ್ಟೇ ಕೇಳುವಂತೆ ಹಾಡಬೇಕು, ಅವಳನ್ನಿಷ್ಟು ಕಾಡಬೇಕು, ಕಣ್ಣಲ್ಲೇ ಕರೆದು ಕೆರಳಿಸಬೇಕು ಎಂಬೆಲ್ಲ ಆಸೆ ಅವರಿಗಿತ್ತು ತಾನೆ. ಅಂದ ಮೇಲೆ ಬೆಳಗ್ಗೆ ಬೆಳಗ್ಗೆ ಅಥವಾ ಮಧ್ಯಾಹ್ನ ಊಟದ ಸಮಯಕ್ಕೆ ಸರಿಯಾಗಿ ಅವರೇಕೆ ಬರಲಿಲ್ಲ? ಹಾಗೆಲ್ಲ ಬರಬಾರದು ಎಂದೇನಾದರೂ ಶಾಸ್ತ್ರ ಇದೆಯೇ? ಹೌದು ಎನ್ನುವುದಾದರೆ ಮುಸ್ಸಂಜೆಯ ಹೊತ್ತಿಗೆ ಅವರು ಬರಬಹುದಿತ್ತಲ್ಲ. ಅದನ್ನೆಲ್ಲ ಬಿಟ್ಟು ಈ ಮಹಾರಾಯರು ರಾತ್ರಿಯ ಹೊತ್ತೇ ಮಾವನ ಮನೆಗೆ ಬಂದದ್ದಾದರೂ ಏಕೆ? ಬೆಳಗ್ಗೆ ಬೇಡ, ರಾತ್ರಿಯೇ ಬನ್ನಿ ಅಂತ ಏನಾದರೂ ಹೆಂಡತಿಯೋ ಅಥವಾ ಮಾವನ ಮನೆಯವರು ಸೂಚನೆ ಕೊಟ್ಟಿದ್ರೋ ಹೇಗೆ? ಊಹು, ರಾಯರು ಬಂದರು ಮಾವನ ಮನೆಗೆ ಪದ್ಯ ಓದಿದ ಬಹುಪಾಲು ಮಂದಿ ಇಂಥ ಪ್ರಶ್ನೆಗಳನ್ನು ಕೇಳಿಕೊಳ್ಳುವುದೇ ಇಲ್ಲ. ಅವರ ಮನಸ್ಸು ಮತ್ತೇನೋ ಪೋಲ್ ಪೋಲಿ ಸಂದರ್ಭಗಳನ್ನೇ ಕಲ್ಪಿಸಿಕೊಂಡು ಖುಷಿಪಡುತ್ತಿರುತ್ತದೆ. ಏಕೆಂದರೆ ಪದ್ಯದಲ್ಲೇ ಇರುವ ವಿವರಣೆಯಂತೆ ಎದೆಯ ತುಂಬ ಒಂದಿಡೀ ವರ್ಷಕ್ಕೂ ಆಗಿ ಮೀಕುವಷ್ಟು ಆಸೆಗಳನ್ನು ತುಂಬಿಕೊಂಡ ರಾಯರು ಹೆಂಡತಿ ತಿಂಗಳ ರಜೆ ಪಡೆದ ಸಂದರ್ಭದಲ್ಲೇ ಓಡಿ ಬಂದಿರುತ್ತಾರೆ. ಅವರಿಗೂ ಕಣ್ತುಂಬ ಆಸೆ, ಒಳಗೆಲ್ಲೋ ಕಾಣದಂತೆ ಇದ್ದವಳಿಗೆ ಕರುಳು ತುಂಬ ಸಂಕಟ. ಇಬ್ಬರ ಕಣ್ಣಿಗೂ ನಿದ್ರೆ ಇಲ್ಲ, ಇತ್ತ ಮನೆಯೊಳಗಿನ ಯಾರಿಗೂ ಸಂತೋಷವಿಲ್ಲ. ಇದು ರಾಯರು ಮಾವನ ಮನೆಗೆ ಬಂದಾಗಿನ ಪರಿಸ್ಥಿತಿ. ಒಂದೆರಡು ನಿಮಿಷದ ಮಟ್ಟಿಗೆ ಈ ಪದ್ಯದೊಳಗಿನ ಹಳೆಯ ಕಾಲದ ರಾಯರನ್ನು ಅವರ ಹೆಂಡತಿಯನ್ನು ಮರೆತು ಈ ಕಾಲದ ದಂಪತಿಗಳ ಸಂದರ್ಭಕ್ಕೆ ಪದ್ಯವನ್ನು ತಂದು ನಿಲ್ಲಿಸಿದರೆ ಊಹು, ಕಾತರ, ರೋಮಾಂಚನ ಎಂಬ ಪದಗಳಿಗೆ ಅರ್ಥವೇ ಸಿಗುವುದಿಲ್ಲ. ಯಾಕೆಂದರೆ ಈ ಕಾಲದ ಎಲ್ಲ ಗಂಡ ಹೆಂಡತಿಯ ಬಳಿ ಮೊಬೈಲ್ ಇರುತ್ತದೆ. ಇಬ್ಬರು ಒಂದು ದಿನಕ್ಕೆ 72 ಬಾರಿ ಮಾತನಾಡುತ್ತಾರೆ. ಆ ಮಾತಿನ ಮಧ್ಯೆಯೇ ಫೋನ್ನಲ್ಲೇ ಲೊಚ್ ಲೊಚ್ ಎಂದು ಮುತ್ತು ಕೊಟ್ಟಿರುತ್ತಾರೆ. ಹೆಂಡತಿಯ ತಿಂಗಳ ರಜೆಯ ದಿನ ಅವನಿಗೆ ಮೊದಲೇ ಗೊತ್ತಿರುತ್ತದೆ. ಬೈಚಾನ್ಸ್ ಒಂದೆರಡು ದಿನ ಮೊದಲೇ ಅಂಥ ಸಂದರ್ಭ ಒದಗಿ ಬಂದರೆ ಅದು ಕೂಡ ಅದೇ ಮೊಬೈಲ್ನಲ್ಲಿ ಮಾತುಗಳಲ್ಲಿ SMS ಸಂದೇಶದಲ್ಲಿ ಅವನನ್ನು ತಲುಪಿಬಿಡುತ್ತದೆ. ಹಾಗಾಗಿ ಈ ಕಾಲದ ರಾಯರುಗಳೆಲ್ಲ ಹೆಂಡತಿಯ ತಿಂಗಳ ರಜೆ ಮುಗಿದಿದೆ ಎಂಬುದನ್ನು ಎರಡೆರಡು ಬಾರಿ ಗ್ಯಾರಂಟಿ ಮಾಡಿಕೊಂಡೇ ಮಾವನ ಮನೆಯ ಕಡೆಗೆ ಬೈಕು ಓಡಿಸುತ್ತಾರೆ. ಹಾಗಾಗಿ ಈಗಿನ ಕಾಲದ ಹುಡುಗ ಹುಡುಗಿಯರ ಬದುಕಿಗೆ ಅನ್ವಯಿಸಿ ನೋಡಿದರೆ ಪದ್ಯ ಮುಂದುವರಿಯುವುದೇ ಇಲ್ಲ.
ಹಾಗಾಗಿ ಈಗಿನ ಕಾಲದ ರಾಯರುಗಳನ್ನು ಒಂದಿಷ್ಟು ಹೊತ್ತು ದೂರವಿಡೋಣ. ಆಗಿನ ಕಾಲದ ಅಳಿಯಂದಿರ ಫಜೀತಿಗಳು ಹೇಗೆಲ್ಲ ಇದ್ದವು ಎಂಬ ತುಂಟ ಪ್ರಶ್ನೆಯನ್ನು ಜೊತೆಗಿಟ್ಟುಕೊಂಡೇ ರಾಯರು ಮಾವನ ಮನೆಗೆ ರಾತ್ರಿಯ ಹೊತ್ತೇ ಬಂದದ್ದೇಕೆ ಎಂಬ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳೋಣ. ಕೆ.ಎಸ್. ನಾರಾಯಣ ಸ್ವಾಮಿಯವರು ರಾಯರು ಬಂದರು ಮಾವನ ಮನೆಗೆ ಪದ್ಯ ಬರೆದದ್ದು 1990-50ರ ದಶಕದಲ್ಲಿ. ಆ ದಿನಗಳಲ್ಲಿ ಓದುವವರಿಗೆಲ್ಲ ತುಂಬ ಸುಲಭವಾಗಿ ಸಿಗುತ್ತಿದ್ದ ಕೆಲಸಗಳೆಂದರೆ ಉಪಾಧ್ಯಾಯ ವೃತ್ತಿ ಅಥವಾ ತಾಲೂಕಾಫೀಸಿನ ಗುಮಾಸ್ತೆಯ ಕೆಲಸವೇ. ಪದ್ಯದಲ್ಲಿ ಬರುವ ರಾಯರೂ ಕೂಡ ಮಧ್ಯಮ ವರ್ಗದ ಆಸಾಮಿಯೇ ಆದುದರಿಂದ ಅವರೂ ಕೂಡ ಈ ಎರಡರ ಪೈಕಿ ಒಂದು ಕೆಲಸ ಮಾಡಿಕೊಂಡಿದ್ದರು ಅಂದುಕೊಳ್ಳೋಣ. ಆಗಿನ ಕಾಲದಲ್ಲಿ ಹೆಂಡತಿಯನ್ನು ನೋಡಲು ಹೋಗುವ ನೆಪ ಹೇಳಿ ಈಗಿನಂತೆ ಬರ್ತಿ 4 ದಿನ ರಜಾ ಹಾಕುವ ಆಗಿರಲಿಲ್ಲ. ಬದಲಿಗೆ ಶ್ರದ್ಧೆಯಿಂದ ಕೆಲಸ ಮುಗಿಸಬೇಕಿತ್ತು. ನಂತರ ಮಧ್ಯಾಹ್ನ 3:30ಯ ವೇಳೆಗೆ ಮೇಲಧಿಕಾರಿಯ ಮುಂದೆ ಗುಬ್ಬಚ್ಚಿಯಂತೆ ಮುದುರಿ ನಿಂತು, ಸ್ವಲ್ಪ ಬೇಗ ಹೋಗಬೇಕು ಅಂತಿದ್ದೀನಿ ಸರ್ ಎಂದು ಕೇಳಿ ಒಪ್ಪಿಗೆ ಪಡೆಯಬೇಕಿತ್ತು. ನಂತರ ತರಾತುರಿಯಿಂದಲೇ ನಡೆದುಕೊಂಡು, ಸೈಕಲ್ ತುಳಿದುಕೊಂಡು, ಒಂದಿಷ್ಟು ಕಾಸು ಜಾಸ್ತಿ ಇದ್ದರೆ ಜಟಕಾ ಹಿಡಿದುಕೊಂಡು ಅಥವಾ ಮೋಟಾರು ಹತ್ತಿಕೊಂಡು ಮಾವನ ಮನೆಯ ಕಡೆಗೆ ಪಯಣ ಬೆಳೆಸಬೇಕಿತ್ತು. ಹೀಗೆಲ್ಲ ಆಗಿ ಕೂಡ ಕಡೆಗೂ ಮಾವನ ಮನೆಗೆ ತಲುಪುವ ವೇಳೆಗೆ ಬೇಡ ಬೇಡ ಅಂದರೂ ರಾತ್ರಿಯಾಗಿಯೇ ಬಿಡುತ್ತಿತ್ತು. ಈ ಅಂದಾಜಿಗೆ ಬದಲಾಗಿ ರಾಯರು ರಾತ್ರಿಯೇ ಮಾವನ ಮನೆಗೆ ಬಂದದ್ದೇಕೆ ಎಂಬುದಕ್ಕೆ ಇನ್ನೊಂದು ಉತ್ತರವಿದೆ. ಅದೇನೆಂದರೆ, ಆ ಕಾಲದಲ್ಲಿ ಮಾವನ ಮನೆ ತಲುಪಬೇಕೆಂದರೆ 5-6 ಊರುಗಳನ್ನಾದರೂ ದಾಟಿ ಬರಬೇಕಿತ್ತು. ಆಗ ಬೈಕು ಅಥವಾ ಕಾರುಗಳು ಇರಲಿಲ್ಲವಲ್ಲ. ಹಾಗಾಗಿ ಅಳಿಯ ದೇವರುಗಳು ಹತ್ತಾರು ಮಂದಿಗೆ ಕಾಣಿಸಿಕೊಂಡೇ ಅವರೊಂದಿಗೆ ಒಂದೆರಡು ಮಾತನಾಡಿಯೇ ಹೋಗಬೇಕಿತ್ತು. ಒಂದು ವೇಳೆ ಬೆಳ್ಳಂಬೆಳಿಗ್ಗೆಯೋ ಮಟಮಟ ಮಧ್ಯಾಹ್ನವೋ ಆ ರಾಯರು ನಡೆದು ಬಂದರೆ ಎದುರಾದ ಜನ ಹಿಂದಿನಿಂದ, ಹೆಂಡತಿ ಮೇಲಿನ ಆಸೆ ನೋಡ್ರಿ, ಅದಕ್ಕೆ ಉರಿ ಬಿಸಿಲಲ್ಲಿ ಓಡೋಡಿ ಬಂದಿದ್ದಾರೆ ಎಂದು ಕಿಚಾಯಿಸುತ್ತಿದ್ದರು. ಹೇಳಿ ಕೇಳಿ ಊರಿಗೆ ಹೊಸಬರು ನೋಡಿ, ಅದೇ ಕಾರಣದಿಂದ ಗೇಲಿ ಮಾಡುತ್ತಿದ್ದರು. ರಾಯರಿಗೆ ಇಂಥ ಮಾತು ಕೇಳಿದರೆ ಒಂಥರ ನಾಚಿಕೆಯಾಗುತ್ತಿತ್ತು. ಹಾಗೇನೆ ಈ ಕುಹಕದ ಮಾತಿಗೆಲ್ಲ ಗೋಲಿ ಮಾರೋ ಎಂದುಕೊಂಡೆ ಅವರು ಮಧ್ಯಾಹ್ನವೇ ಮನೆಗೆ ಬಂದಿದ್ದರೆ ಏನಾಗುತ್ತಿತ್ತು ಅಂದರೆ, ಆಗ ಅವಿಭಕ್ತ ಕುಟುಂಬ ಪದ್ಧತಿ ಜಾರಿ ಇತ್ತಲ್ಲ, ಹಾಗಾಗಿ ಇಡೀ ಮನೆಯ ತುಂಬ ಜನ ತುಂಬಿರುತ್ತಿದ್ದರು. ಈ ಹೆಂಡತಿ ಎಂಬ ಮಹಾರಾಯ್ತಿ ಅವರ ಮಧ್ಯೆಯೇ ಕಳೆದು ಹೋಗಿರುತ್ತಿದ್ದಳು. ಹಾಗಿದ್ದಾಗ ಅವಳನ್ನು ಹಾಗೇ ಸುಮ್ಮನೆ ಕರೆಯುವುದು ಸಾಧ್ಯವೇ ಇರಲಿಲ್ಲ.
ಆಕಸ್ಮಿಕವಾಗಿ ಆಕೆ ಸಿಕ್ಕಾಗ ಕೂಡ ಸರಸಕ್ಕೆ ಮುಂದಾಗುವುದು ಸಭ್ಯತೆ ಅನಿಸಿಕೊಳ್ಳುತ್ತಿರಲಿಲ್ಲ. ಅಥವಾ ಮನೆ ತುಂಬ ಜನ ಇರಲಿಲ್ಲ ಅಂದುಕೊಂಡರೂ ಹೆಂಡತಿಯೊಂದಿಗೆ ಅವರ ಅಮ್ಮ ಇರುತ್ತಿದ್ದರು. ಅಳಿಯಂದಿರು ಬಂದಾಕ್ಷಣ ಆಕೆ ಏನೋ ಕೆಲಸ ಹುಡಿಕೊಂಡು ಹೊರಗೆ ಹೋಗಬೇಕಿತ್ತು. ಅಥವಾ ಮನೆಗೆ ಬೀಗ ಹಾಕಿಕೊಂಡು ಇಡೀ ಕುಟುಂಬದವರೆಲ್ಲ ಕೆಲಸದ ನೆಪದಲ್ಲಿ ಹೊಲ, ಗದ್ದೆ, ತೋಟದ ಕಡೆಗೆ ಹೋಗುತ್ತಿದ್ದರು. ಊಹು, ಮಾವನ ಮನೆಯಲ್ಲಿ ಹೀಗೆಲ್ಲ ಆಗಿರಬಹುದೆಂಬ ಚಿಕ್ಕದೊಂದೂ ಸೂಚನೆ ಕೂಡ ಅಳಿಯಂದಿರಿಗೆ ಸಿಗುತ್ತಿರಲಿಲ್ಲ. ಹಾಗಾಗಿ ಹೆಂಡತಿಯ ಮೋಹದಲ್ಲಿ ಮಟಮಟ ಮಧ್ಯಾಹ್ನವೇ ಬಂದೇ ಬಿಟ್ಟರೆ ಆ ಕಾಲದ ರಾಯರುಗಳೆಲ್ಲ ಅನಿವಾರ್ಯವಾಗಿ ಹೊಲ ಗದ್ದೆಯ ಹಾದಿ ಹಿಡಿಯಬೇಕಿತ್ತು. ನಂತರ ಮಾವನ ಮನೆಯವರೊಂದಿಗೆ ಸೇರಿ ದುಡಿಯಬೇಕಿತ್ತು. ಹಾಗೆ ಸಂಜೆಯವರೆಗೂ ದುಡಿದು ದಣಿದು ಬಂದಿದ್ದರೆ ರಾತ್ರಿ ಹೊಸ ಹೆಂಡತಿಯ ಜೊತೆ ರೊಮ್ಯಾನ್ಸ್ ಮಾಡಲು ಆಗುತ್ತಿತ್ತಾ? ಬೆಳಿಗ್ಗೆಯೋ ಮಧ್ಯಾಹ್ನವೋ ಬಂದು ಹೀಗೆಲ್ಲ ಫಜೀತಿ ಪಡುವ ಬದಲು ರಾಯರು ರಾತ್ರಿಯೇ ಬಂದಿದ್ದರಿಂದ ಎಷ್ಟೊಂದು ಅನುಕೂಲಗಳಿವೆ ಅಂದರೆ ಅಳಿಯಂದಿರು ಬಂದರು ಎಂಬ ಒಂದೇ ಕಾರಣಕ್ಕೆ ಮಾವನ ಮನೆಯವರಿಗೆ ದೊಡ್ಡ ಖುಷಿಯಾಗುತ್ತದೆ. ಅದೆಷ್ಟೇ ದುಡಿದಿದ್ದರೂ ರಾಯರನ್ನು ಕಂಡಾಕ್ಷಣ ಹೆಂಡತಿಗೂ ಆಯಾಸ ಮರೆತು ಹೋಗುತ್ತದೆ. ರಾಯರು ಬಂದರೆಂಬ ಒಂದೇ ಕಾರಣಕ್ಕೆ ಸಿಹಿಯೂಟ ಸಿದ್ಧವಾಗುತ್ತದೆ. ತುಂಬ ಬೇಗನೆ ಕತ್ತಲಾಗುತ್ತದೆ. ರಾತ್ರಿ ಎಂಬುದು ದೀರ್ಘವಾಗುತ್ತದೆ. ಮತ್ತು ಆ ರಾತ್ರಿಯ ಮಬ್ಬು ಕತ್ತಲಿನಲ್ಲಿ ಕಂಡೂ ಕಾಣದಂತೆ ಉರಿಯುವ ದೀಪದ ಬೆಳಕಲ್ಲಿ ಅವಳು ಮತ್ತಷ್ಟು ಮೋಹಕವಾಗಿ ಕಾಣುತ್ತಾಳೆ. ನಾಚಿಕೊಳ್ಳುತ್ತಲೇ ಹತ್ತಿರಾಗುತ್ತಾಳೆ. ಹೋಗಿಬಿಡ್ತೀನಿ ಎಂದು ಹೆದರಿಸುತ್ತಲೇ ಜೊತೆಯಲ್ಲೇ ಉಳಿಯುತ್ತಾಳೆ. ಅಪ್ಪಿಕೊಂಡಷ್ಟು ಆಪ್ತವಾಗುತ್ತಾಳೆ. ಕಣ್ಣಲ್ಲೇ ಸಾವಿರ ಮಾತಾಡಿ ಬಿಡುತ್ತಾಳೆ. ಜೇನು ತುಟಿಗಳಿಂದ ಜೀವ ಜಲ್ಲೆನಿಸುತ್ತಾಳೆ ಮತ್ತು ಕನಸೇ ಬೀಳದಂತೆ ಕಾಡಿಬಿಡುತ್ತಾಳೆ. ಇಂಥದೊಂದು ಸಂದರ್ಭ ಜೊತೆಯಾಗಬೇಕಾದರೆ ರಾತ್ರಿಯ ವೇಳೆಯೇ ಮನೆಗೆ ಹೋಗಬೇಕು ಅನಿಸುತ್ತೇನೋ. ಅದಕ್ಕೆ ರಾಯರು ಈ ತುಂಟತನದ ಕಲ್ಪನೆಗಳಾಚೆಗೂ ರಾಯರು ರಾತ್ರಿಯೇ ಮಾವನ ಮನೆಗೆ ಬಂದದ್ದೇಕೆ ಎಂಬ ಪ್ರಶ್ನೆಗೆ KSN ಅವರೇ ಹೇಳಿರುವ ಇನ್ನೊಂದು ಉತ್ತರವೂ ಇದೆ. ಏನೆಂದರೆ, ರಾಯರೇನೋ ಬೆಳಗ್ಗೆಯೇ ಹೊರಟರು. ಆಗ ವಾಹನ ಸೌಲಭ್ಯವಿರಲಿಲ್ಲವಲ್ಲ, ಹಾಗಾಗಿ ನಡೆದುಕೊಂಡೇ ಹಳ್ಳ ತಿಟ್ಟು ದಾಟಿ ಉಸ್ಸಪ್ಪ ಎನ್ನುತ್ತಾ ಮನೆಗೆ ತಲುಪುವುದರೊಳಗೆ ರಾತ್ರಿಯಾಗಿಯೇ ಬಿಟ್ಟಿತ್ತು. ಇಂಥ ನೂರೆಂಟು ಅವಸ್ಥೆಗಳ ಮಧ್ಯೆ ಬಂದ ರಾಯರು ಹೆಂಡತಿ ತಿಂಗಳ ರಜೆಯಲ್ಲಿರುವುದನ್ನು ತಿಳಿದು ಬೇಸರಗೊಂಡು ಸಂಕಟದಲ್ಲಿಯೇ ರಾತ್ರಿ ಕಳೆದು ಬೆಳಗ್ಗೆ ಎದ್ದವರೇ ಹುಸಿಮುನಿಸಿನಿಂದ ಹೋಗಿ ಬರ್ತೀನಿ ಎಂದು ಮರುಕ್ಷಣವೇ ರಜೆಯ ಅವಧಿ ಮುಗಿಸಿ ನಾಚುತ್ತಾ ಹುಸಿನಗು ಬೀರುತ್ತಾ ಒಳಬರುತ್ತಾಳೆ ಹೆಂಡತಿ. ಆಮೇಲೆ ಏನಾಯಿತು ಎಂಬುದನ್ನು ನೀವು ಕೇಳಬಾರದು, ನಾನು ಹೇಳಬಾರದು.
ಇಲ್ಲಿಗೆ ಇವತ್ತಿನ ಕತೆ ಮುಗಿಯುತ್ತದೆ. ಧನ್ಯವಾದಗಳು.